ಸ್ಟ್ರೇಟ್ ಬಂದಿದ ತಕ್ಷಣ this is my bedroom and this is the first master bedroom on this floor. ಸ್ಪೇಸ್ನ utilise ಮಾಡ್ಬೋದು ಅಂತ. I think this is the corner window ಏನು ಕೊಟ್ಟಿದ್ದೀವಿ, ಇದು ನಂಗೆ ತುಂಬಾನೇ ಇಷ್ಟ ಆಯ್ತು, ಯಾಕಂದರೆ ತುಂಬ ಆ್ಯಂಡ್ ಇದ್ರ ಹಿಂದ್ಗಡೆ that's gonna be a very very special place. So ಪೂರ್ತಿ ಲಿವಿಂಗ್ ಏರಿಯಾ ಈ ಥರ ಇದೆ. ಈ ಪ್ಲಾಟ್ಸ್ ಅಥವಾ ಈ ಸೈಟ್ಸು ನಾವು ಇದನ್ನ ನಮ್ಮ ತಂದೆ, ನಮ್ಮ ಮನೆಯಲ್ಲಿ ಸದ್ಯಕ್ಕಿರೋದು ನಮ್ಮ ಮಮ್ಮಿ ಡ್ಯಾಡಿ. I think ಮದುವೆ ಆದಾಗಿಂದನೂ ನಾವು ಜೊತೆಲೇ ಇದ್ದೀವಿ. ಆ್ಯಂಡ್ ಹಾಯ್ ಹಲೋ ನಮಸ್ಕಾರ, ಹಾಗೆ ಎಲ್ರಿಗೂ welcome back to another video. ಹೊಸಬ್ರು ವೀಡಿಯೋಸ್ನ ನೋಡ್ತಾ ಇದ್ರೆ ನನ್ನ ಹೆಸರು ದಿವ್ಯಾ, ನಾನು ಬೆಂಗಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವ್ಲಾಗ್ನ ಈಗ ಶುರು ಮಾಡೋಣ. ಸೊ ಎಸ್, ಸಾಕಷ್ಟು ಜನ ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ತುಂಬಾ ಕ್ವೆಶನ್ಸ್ ಕೇಳ್ತಾ ಇದ್ರಿ, ಸ್ಪೆಷಲಿ ನಮ್ಮ ಕನ್ ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ. ಅಂದರೆ ಮನೆ ಎಲ್ಲಿ ತನಕ ಕಂಪ್ಲೀಟ್ ಆಗಿದೆ, ಈ ಮನೆ ಯಾರ್ದು, ಹಾಗೆ ಮನೆ ಯಾವ ರೀತಿ ಬರ್ತಾ ಇದೆ, ಮನೆದು ಒಂದು ಚಿಕ್ಕದಾಗಿರುವಂಥ ಹೋಮ್ ಟೂರ್ ಮಾಡಿ. I think ತುಂಬ ಅಂದರೆ ತುಂಬ ಕ್ವೆಶನ್ಸ್ ಬಂದಿತ್ತು. ಆ್ಯಂಡ್ ಸದ್ಯಕ್ಕೆ ನಾನಿರುವಂಥ ಈ ಮನೆದು ಹೋಮ್ ಟೂರ್ನ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀರಾ. ಆ್ಯಂಡ್ ನನಗೆ ಕರೆಕ್ಟ್ ಆಗಿರುವಂಥ ಟೈಮ್ ಸಿಕ್ಕಿಲ್ಲ ಆನೆಸ್ಟಾಗಿ ಹೇಳಬೇಕು ಅಂದರೆ ಹೋಮ್ ಟೂರ್ ಮಾಡೋದಕ್ಕೆ. ಯಾಕೆಂದರೆ this is a three B H K house, three ಮೂರು ಬೆಡ್ರೂಮ್ ಇದೆ ಈ ಮನೆಯಲ್ಲಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಸದ್ಯಕ್ಕಿರೋದು ನಮ್ಮ ಮಮ್ಮಿ ಡ್ಯಾಡಿ, ನಾನು, ನನ್ನ ಹಸ್ಬೆಂಡ್, ಹಾಗೆ ನನ್ನ ಮಗಳು. ಆ್ಯಂಡ್ ಯಾವ ಎಲ್ಲ ಟೈಮಲ್ಲೂ ಎಲ್ಲರೂ ಮನೆಯಲ್ಲೇ ಇರ್ತೀವಿ. ಆ್ಯಂಡ್ ಎಲ್ಲರೂ ಮನೇಲಿ ಇದ್ದಾಗ I think home tour ಮಾಡೋದು is very very challenging. ಎಲ್ಲರೂ ಅವರ ರೂಮ್ಸಲ್ಲಿ ಬ್ಯುಸಿಯಾಗಿರ್ತಾರೆ. ಆ್ಯಂಡ್ ಎಲ್ಲರೂ ಇದ್ದಾಗ I'm I'm trying my best ಯಾವಾಗಲಾದ್ರೂ ಮಾಡೋಣ ಅಂತ, ಬಟ್ ಸಂಹಾವ್ I think ಮಾಡೋಕ್ಕೆ ಆಗ್ತಿಲ್ಲ. ಬಟ್ ಪ್ರಾಬಬ್ಲಿ ಈ ಮನೆ ಖಾಲಿ ಮಾಡೋಕ್ಕಿಂತ ಮುಂಚೆ, ಅಂದರೆ ಹೊಸ ಮನೆಗೆ ಹೋಗೋಕ್ಕಿಂತ ಮುಂಚೆ ಖಂಡಿತವಾಗ್ಲೂ ಈ ಮನೆದು ಒಂದ್ಸಲಿ ಹೋಮ್ ಟೂರ್ನ ಮಾಡೇ ಮಾಡ್ತೀನಿ. ಆ್ಯಂಡ್ ಸದ್ಯಕ್ಕೆ I think ನನ್ನ ಪಿ ಆರ್ ಪಾರ್ಸಲ್ಸ್ಗಳಾಗಿರ್ಬೋದು ಅಥವಾ ಬೇರೆ ಏನೇನಿದೆ, I think ನನಗೆ ಸಾಮಾನು ಇಡೋದಕ್ಕೂ ಜಾಗ ಸಾಕಾಗ್ತಾ ಇಲ್ಲ, ಸ್ವಲ್ಪ ಸ್ಪೇಸ್ ಕನ್ಸ್ಟ್ರೇಂಟ್ ಆಗ್ತಾ ಇದೆ. ಆ್ಯಂಡ್ I am sure ಇದೆಲ್ಲದಕ್ಕೂ ಒಂದ್ಸಲಿ ನಾವು ಹೊಸ ಮನೆಗೆ ಹೋದಾಗ I think ಎಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಒಂದು ಒಳ್ಳೆ ಸೊಲ್ಯೂಷನ್ ಕೂಡ ಸಿಗುತ್ತೆ. ಆ್ಯಂಡ್ ಇದೇ ರೀಸನ್ಸಿಂದ ನನ್ನ ಕೈಲಿ ಈ ಮನೆದು ಹೋಮ್ ಟೂರ್ ಮಾಡೋಕ್ಕೆ ಆಗ್ತಿಲ್ಲ. ಬಟ್ ಡೆಫಿನೆಟ್ ಆಗಿ ಈ ಮನೆ ಖಾಲಿ ಮಾಡೋಕ್ಕಿಂತ ಮುಂಚೆ ಹೋಮ್ ಟೂರ್ನ ಮಾಡೇ ಮಾಡ್ತೀನಿ, ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಕೂಡ. ಆ್ಯಂಡ್ ಸದ್ಯಕ್ಕೆ ಈಗ ಹೊಸ ಮನೆ ಬಗ್ಗೆ ಮಾತಾಡೋದಾದರೆ I think ಇದ್ರ ಬಗ್ಗೆ ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಅಂದರೆ ಈ ಮನೆ ಯಾರ್ದು ಅಥವಾ ಯಾರು ಕನ್ಸ್ಟ್ರಕ್ಟ್ ಮಾಡ್ತಿರೋದು ಅಂತೆಲ್ಲ. ಆ್ಯಂಡ್ ಈ ಮನೆ ನನ್ನ ಪೇರೆಂಟ್ಸ್ದು, ಅಂದರೆ ನನ್ನ ಅಪ್ಪ ಅಮ್ಮಂದು. ಆ್ಯಂಡ್ ಸದ್ಯಕ್ಕೆ ನಾನು ಇರೋದು ಕೂಡ ನಮ್ಮ ಪೇರೆಂಟ್ಸ್ ಜೊತೆನೆ. ಆ್ಯಂಡ್ I think ಇದ್ರ ಬಗ್ಗೆ ಕೂಡ ತುಂಬ ಜನ ಕಾಮೆಂಟ್ಸಲ್ಲಿ ಹಾಕ್ತಾ ಇರ್ತೀರಾ. ಆ್ಯಂಡ್ ಎಸ್, I think ನನ್ನ ಮದುವೆ ಆದಾಗಿಂದ ಕೂಡ ನಮ್ಮ ಮಮ್ಮಿ ಡ್ಯಾಡಿ ಜೊತೆನೇ ಇರೋದು. ಆ್ಯಂಡ್ my in loss ಅಂದರೆ ನನ್ನ ಅತ್ತೆ ಮಾವ ಇಬ್ಬರು ಊರಲ್ಲಿದ್ದಾರೆ. ಆ್ಯಂಡ್ ಇಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ದದ್ರಿಂದ we thought parents ಜೊತೆಗೇನೆ ಇರೋಣ ಅಂತ. ಆ್ಯಂಡ್ ಮನೆಯಲ್ಲಿ ದೊಡ್ಡೋರು ಇದ್ದಂಗೂ ಆಗುತ್ತೆ ಕೂಡ. ಆ್ಯಂಡ್ ಸದ್ಯಕ್ಕೆ ನನ್ನ ಮಗಳು ಕೂಡ ಇರೋದ್ರಿಂದ ನಾನು ನನ್ನ ಹಸ್ಬೆಂಡ್ ಇಬ್ಬರು ವರ್ಕಿಂಗ್. ಆ್ಯಂಡ್ ಅವಳನ್ನ ಪೂರ್ತಿ ನಮ್ಮ ಅಮ್ಮನೇ ನೋಡ್ಕೋತಾರೆ. So she's she's in complete safe hands ಅಂತ ಹೇಳ್ಬೋದು. ಆ್ಯಂಡ್ ಒಂದೊಳ್ಳೆ ಸಪೋರ್ಟ್ ಕೂಡ ಇದೆ ನಾವು ಇಲ್ಲಿರೋದ್ರಿಂದ. ಆ್ಯಂಡ್ ಈಗ ಅಂತಲ್ಲ, I think ಮದುವೆ ಆದಾಗಿಂದನೂ ನಾವು ಜೊತೆಲೇ ಇದ್ದೀವಿ. ಆ್ಯಂಡ್ ಮೋರೋವರ್ ನಾನು ನನ್ನ ಫ್ಯಾಮ್ಲಿನಲ್ಲೇ ಕೂಡ ಮದುವೆ ಆಗಿರೋದು. ಹಾಗಾಗಿ ನನ್ನ ಹಸ್ಬೆಂಡ್ ನಮಗೆ ಮದುವೆ ಮುಂಚೆಯಿಂದನೂ ಕೂಡ ಪರಿಚಯ ಆಯಿತು. ಸೊ ಎಲ್ಲರಿಗೂ ಒಂದು ಕಂಫರ್ಟ್ ಝೋನ್ ಇದೆ ಒಟ್ಟಿಗೆ ಇರೋದ್ರಿಂದ. So that is the reason. And ನನ್ನ ತಮ್ಮ ಸದ್ಯಕ್ಕೆ ಇಲ್ಲಿಲ್ಲ, ಅವನು ಯುರೋಪಲ್ಲಿದ್ದಾನೆ. ಆ್ಯಂಡ್ ಪ್ರಾಬಬ್ಲಿ ಯಾವಾಗಲಾದ್ರು ರಜೆ ರಜದಲ್ಲಿ ಬಂದಾಗ ಖಂಡಿತವಾಗ್ಲೂ ಅವನ್ನ ಕೂಡ ತೋರಿಸ್ತೀನಿ. ಆ್ಯಂಡ್ ಎಸ್, I think ಸಣ್ಣ ಪುಟ್ಟ ಕ್ವೆಶನ್ಸ್ ಏನೇನು ಬರ್ತಿತ್ತು I thought clarify ಮಾಡೋಣ ಅಂತ. ಆ್ಯಂಡ್ ಸದ್ಯಕ್ಕೆ ನಾವು ಕನ್ಸ್ಟ್ರಕ್ಟ್ ಮಾಡ್ತಿರೋ ಮನೆ ಬ್ಯಾಂಗ್ಳೂರ್ ಸೌತಲ್ಲಿದೆ. ಎಕ್ಸಾಕ್ಟಾಗಿ ಎಲ್ಲಿ ಅಂತ ಹೇಳೋಕ್ಕಾಗಲ್ಲ, but yeah, towards Bangalore south ಅಂತ ಅನ್ಕೋಬೋದು. ಆ್ಯಂಡ್ ನಾವು ಈಗ ಇರೋ ಮನೆ ಹತ್ರನೇ ಇದೆ ಅದು. ಇನ್ಫ್ಯಾಕ್ಟ್ ನಾವು ನಮ್ಮ ಸ್ವಂತ ಮನೆ ಬಿಟ್ಟು ಇಲ್ಲಿ ಬಂದಿದ್ದ ರೀಸನ್ ಕೂಡ ಅದೇ, ಮನೆ ಕನ್ಸ್ಟ್ರಕ್ಷನ್ ನಡೀತಿತ್ತು. ಆ್ಯಂಡ್ ಅಲ್ಲಿಂದ ಇಲ್ಲಿಗೆ ಓಡಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮ ತಂದೆಗೆ ಅಂತ ಹೇಳಿ ನಾವು ಇದೇ ಏರಿಯಾಗೆ ಶಿಫ್ಟ್ ಆದ್ವಿ. ಆ್ಯಂಡ್ ಈಗ ಆಲ್ಮೋಸ್ಟ್ ಮನೆ ground, first, second, third floor, third floor mould ಕೂಡ ಕಂಪ್ಲೀಟ್ ಆಗಿದೆ. ಸೊ ಪೂರ್ತಿ ಹೋಮ್ ಟೂರ್ನ ತೋರಿಸ್ತೀನಿ, ಅಂದರೆ ಬಿಲ್ಡಿಂಗ್ ಯಾವ ರೀತಿ ಬಂದಿದೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್
ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಮತ್ತೊಂದು ಸೂಪರ್ ಆಗಿರುವಂಥ ಪ್ರಾಡಕ್ಟ್ನ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಸ್ಪೆಷಲಿ ನಿಮ್ಮ ಮನೆಗಳಲ್ಲಿ ವಯಸ್ಸಾದವರು ಅಥವಾ ಬೆಡ್ ರಿಡನ್ ಅಂತ ಪೇಷಂಟ್ಸ್ ಎಲ್ಲ ಇದ್ರೆ ಖಂಡಿತವಾಗ್ಲೂ ಈ ಥರದ ಅಡಲ್ಟ್ ಡೈಪರ್ ಯೂಸ್ಫುಲ್ ಆಗೇ ಆಗುತ್ತೆ. ಇದು ಕೇರನ್ ರವರ ಪ್ರೀಮಿಯಂ ಅಡಲ್ಟ್ ಡೈಪರ್. ಹಾಗೆ this is unisex, men ಹಾಗೆ ವುಮೆನ್ ಇಬ್ಬರು ಯೂಸ್ ಮಾಡ್ಬೋದು. ಹಾಗೆ ನಾನು ಆರ್ಡರ್ ಮಾಡಿರೋದು large size in pack of ten. This also comes in different sizes, medium, large, X L ಅನ್ನೋ ಬೇರೆ ಬೇರೆ ಸೈಜಲ್ಲಿ ಕೂಡ ಬರುತ್ತೆ. ಹಾಗೆ ಇಲ್ದಂಗೆ ಯೂನಿಸೆಕ್ಸ್ ಕೂಡ. ಸೊ ಖಂಡಿತವಾಗ್ಲೂ ಮನೆಯಲ್ಲಿ ವಯಸ್ಸಾದವರು ಅಥವಾ ಬೆಡ್ ರಿಡನ್ ಸ್ಪೆಷಲಿ ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್. ಈ ಪ್ರಾಡಕ್ಟ್ ಬಗ್ಗೆ ಇವತ್ತು ರಿವ್ಯೂ ಕೂಡ ಮಾಡೋಣ. ಡೈಪರ್ ಪ್ಯಾಕೆಟ್ನ ಓಪನ್ ಮಾಡೋದಕ್ಕೆ ಮೇಲ್ಗಡೆ ಒಂದು ಡಾಟೆಡ್ ಲೈನ್ಸ್ನ ಕೂಡ ಕೊಟ್ಟಿರ್ತಾರೆ. ಸೊ ಅದನ್ನು ಕಟ್ ಮಾಡಿ ಈಗ ಓಪನ್ ಮಾಡ್ತಾನೆ. And let's check the quality as well. Open ಮಾಡಿದಾಗ ಡೈಪರ್ ನಿಮಗೆ ಈ ಥರ ಕಾಣುತ್ತೆ. ಆ್ಯಂಡ್ ಹಾಗೆ ಮೇಲ್ಗಡೆ ನಿಮ್ಗೆ ಯೆಲ್ಲೋ ಲೈನ್ ಕೂಡ ಕಾಣುತ್ತೆ. ಅದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲ್ಸ್ನ ತಿಳಿಸ್ತೀನಿ. ಹಾಗೆ ನಿಮಗೆ ಡೈಪರ್ ಮೇಲೆ ಒಂದು ಯೆಲ್ಲೋ ಕಲರ್ ಲೈನ್ ಕೂಡ ಕಾಣಿಸುತ್ತೆ. This is a wet indicator. So this indicates ನಾವು ಡೈಪರ್ನ ಯಾವಾಗ ಚೇಂಜ್ ಮಾಡಬೇಕು ಅಂತ ಕೂಡ ಡೆಮೋದಲ್ಲಿ ಇದ್ರ ಬಗ್ಗೆ ತಿಳಿಸ್ತೀನಿ. ಡೈಪರ್ನ ಒನ್ ಸೈಡ್ ನಿಮ್ಗೆ ಈ ತರದ ಬ್ಲೂ ಲೈನ್ಸ್ ಕೂಡ ಕಾಣುತ್ತೆ. This indicates this is the front side of the diaper ಅಂತ. ಹಾಗೆ ಇನ್ನೊಂದು ಸೈಡ್ ಅಲ್ಲಿ ಯಾವುದೇ ತರದ ಲೈನ್ಸ್ ಇರಲ್ಲ. ಸೊ ಈಸಿಯಾಗಿ ನೀವು ಐಡೆಂಟಿಫೈ ಮಾಡ್ಕೋಬಹುದು. ಈ ಡೈಪರ್ ಸ್ಟ್ರೆಚ್ ಪ್ಯಾನಲ್ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ and also feels like a cloth ಅಂತ ಹೇಳ್ಬೋದು. ತುಂಬಾನೇ ಸ್ಟ್ರೆಚ್ ಆಗುತ್ತೆ ಅಂಡ್ ರೆಗ್ಯುಲರ್ ಅಂಡರ್ವೇರ್ಸ್ನ ನಾವು ಯಾವ ರೀತಿ ಹಾಕೊಂಡಾಗ ಫೀಲ್ ಆಗುತ್ತೋ ಅದೇ ತರ ಫೀಲ್ ಆಗುತ್ತೆ. ಸಾಫ್ಟ್ ಹಾಗೆ ಕಂಫರ್ಟಬಲ್ ಇರೋದ್ರಿಂದ ಯಾವುದೇ ಥರದ ಇಚಿನೆಸ್ ಕೂಡ ಆಗಲ್ಲ. ಹಾಗೆ ಸೈಡಲ್ಲಿರುವಂಥ leg cuff ensures good fit and also gives a greater leakage protection. ಈ ಡೈಪರ್ ನಿಮಗೆ up to twelve hours protection ಕೂಡ ಕೊಡುತ್ತೆ. ಕಂಫರ್ಟಬಲ್ ಕ್ಲೋತ್ ಲೈಕ್ ಹಾಗೆ ಖಂಡಿತವಾಗ್ಲೂ ಪ್ರೀಮಿಯಂ ಕ್ವಾಲಿಟಿನಲ್ಲಿರುವಂಥ ಈ ಡೈಪರ್ನ ಯೂಸ್ ಮಾಡಿ ಆದಮೇಲೆ ಸೈಡಲ್ಲಿ ನಿಮ್ಗೆ ಈ ಥರದ ಟೇರ್ ಲೈನ್ ಕೂಡ ಇರುತ್ತೆ. ಸೊ ಈಸಿಯಾಗಿ ನೀವು ಸೈಡಲ್ಲಿ ಈ ಥರ ಹರಿದ್ಬಿಟ್ಟು ಡಿಸ್ಪೋಸ್ ಕೂಡ ಮಾಡ್ಬೋದು. ಹಾಗೆ ಡೈಪರ್ ಒಳಗಡೆ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಮೇಲ್ಗಡೆ ಡೈಪರ್ ಮೇಲೆ ನಿಮ್ಗೆ ಯೆಲ್ಲೋ ಲೈನ್ ಕೂಡ ಕಾಣಿಸುತ್ತೆ, which is a wet indicator. Demo ಪರ್ಪಸ್ಗಾಗಿ ನಾನಿಲ್ಲಿ ಕಲರ್ಡ್ ವಾಟರ್ನ ಯೂಸ್ ಮಾಡ್ತೇನೆ. ನೀವು ನೋಡ್ಬೋದು ಎಷ್ಟು ಕ್ವಿಕ್ ಆಗಿ ವಾಟರ್ನ ಅಬ್ಸರ್ವ್ ಮಾಡ್ತಿದೆ. ಹಾಗೆ ಯಾವುದೇ ಥರದ ಲೀಕೇಜ್ ಕೂಡ ಇಲ್ಲ. ಹಾಗೆ ಡೈಪರ್ ಮೇಲೆ ಕಾಣುವಂಥ ಯೆಲ್ಲೋ ಲೈನ್ ಏನು ಕಾಣುತ್ತೆ, that is a wet indicator ಅಂತ. ಸೊ ಅದನ್ನು ಕೂಡ ನಿಮಗೆಲ್ಲ ತೋರಿಸ್ತೀನಿ. ಮತ್ತಷ್ಟು ವಾಟರ್ನ ಕೂಡ ಹಾಕಿ ಅದನ್ನ ಟೆಸ್ಟ್ ಮಾಡ್ತಾ ಇದೀನಿ. ಹಾಗೆ ವೇಟೇಜ್ ಜಾಸ್ತಿ ಆದಾಗ ನೀವು ನೋಡ್ಬೋದು ಆ ಯೆಲ್ಲೋ ಲೈನ್ ಸ್ವಲ್ಪ ಡಿಮ್ ಆಗೋಕೆ ಶುರು ಆಗುತ್ತೆ. So then it's time to change your diaper ಅಂತ. ಈ ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನಿಮ್ಮ ಮನೆಗಳಲ್ಲಿ ವಯಸ್ಸಾದವರು ಅಥವಾ ಬೆಡ್ ರಿಡನ್ ಪೇಷಂಟ್ಸ್ ಇದ್ರೆ ಅವ್ರಿಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಸೊ ಡೆಫಿನೆಟ್ ಆಗಿ ಚೆಕ್ ಮಾಡಿ.
ಸೊ ಎಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಆಗಲೇ ಹೇಳ್ದಂಗೆ ಆ, ಪೂರ್ತಿ ಆ, ಮನೆ ಯಾವ ರೀತಿ ಬಂದಿದೆ, ಕನ್ಸ್ಟ್ರಕ್ಷನ್ ಎಲ್ಲಿ ತನಕ ಆಗಿದೆ, ಎಲ್ಲ ಕೂಡ ನಿಮಗೆ ಡೀಟೇಲ್ಸ್ನ ಎಲ್ಲ ಡೀಟೇಲ್ಸ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ I am waiting ಪೂರ್ತಿ ಮನೆ ಕಂಪ್ಲೀಟ್ ಆಗೋದಕ್ಕೆ. ಅಂದರೆ ಆಬ್ವಿಯಸ್ ಆಗಲ್ಲ, ತುಂಬ ಖುಷಿ ಇರುತ್ತೆ ಮನೆ ವಿಷಯದಲ್ಲಿ. ಆ್ಯಂಡ್ I think ಇನ್ನೂ ಆಲ್ಮೋಸ್ಟ್ ನಮಗೆ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಖಂಡಿತವಾಗ್ಲೂ ಬೇಕು ಎಲ್ಲ ಕೆಲಸ ಕಂಪ್ಲೀಟ್ ಆಗೋಷ್ಟರಲ್ಲಿ. ಸದ್ಯಕ್ಕೀಗ ಕೊನೆ ಮೋಲ್ಡ್ ಕೂಡ ಕಂಪ್ಲೀಟ್ ಆಗಿದೆ. ಬಟ್ ಇದಾದಮೇಲೆ I think interiors ಜೊತೆ ಮಾತಾಡಿದ್ವಿ ಆ್ಯಂಡ್ ಅವರು ಸಾಕಷ್ಟು ಚೇಂಜಸ್ನ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಆ, ಕೆಲವು ಕಡೆ ಎಕ್ಸ್ಟ್ರಾ ಗೋಡೆ ಕಟ್ಟೋದಿದೆ, ಕೆಲವು ಕಡೆ ಗೋಡೆ ಹೊಡೆಯೋದಿದೆ ಆ್ಯಂಡ್ ಸಣ್ಣ ಪುಟ್ಟ ಚೇಂಜಸ್ ಇದೆ. ಅದಾದಮೇಲೆ ಪ್ಲಾಸ್ಟಿಂಗ್ ಕೆಲಸ ಶುರು ಆಗಬೇಕು and there's lots more. I think ನಂಗೆ ಐಡಿಯಾನೂ ಇರಲಿಲ್ಲ ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ, ಅಂದರೆ ಯಾವ ರೀತಿ ಇರುತ್ತೆ ಅಂತ. ಆ್ಯಂಡ್ ಈಗ ಸ್ವಲ್ಪ ಸ್ವಲ್ಪ ಇದೆ, ಏಕೆಂದರೆ ನೋಡ್ತಾ ಇರ್ತೀವಲ್ಲ ಡೇ ಟು ಡೇ ಬೇಸಿಸಲ್ಲಿ, ಸೊ ಯಾವ ರೀತಿ ನಡೀತಾ ಇದೆ ಅಂತ ಸ್ವಲ್ಪ ಸ್ವಲ್ಪ ಐಡಿಯಾ ಇದೆ. ಬಟ್ ಆನೆಸ್ಟ್ಲಿ ಈವನ್ ಟುಡೇ ನನಗೆ ಅಷ್ಟು ಕಂಪ್ಲೀಟಾಗಿ ಪಿಕ್ಚರ್ ಗೊತ್ತಿಲ್ಲ, ಅಂದರೆ ಪೂರ್ತಿ ಪ್ರಾಸೆಸ್ ಯಾವ ಥರ ಇರುತ್ತೆ ಅಂತೆಲ್ಲ. ಆ್ಯಂಡ್ ಪೂರ್ತಿ ಕನ್ಸ್ಟ್ರಕ್ಷನ್ನ ನಮ್ಮ ತಂದೆನೇ ನೋಡ್ಕೋತಾ ಇರೋದು. ಸೊ ಅವ್ರು ಮೋಸ್ಟ್ ಆಫ್ the times ಅಲ್ಲೇ ಇರ್ತಾರೆ. ಆ್ಯಂಡ್ ಕನ್ಸ್ಟ್ರಕ್ಷನ್ ಯಾವ ರೀತಿ ಬಂದಿದೆ ನೀವು ಕೂಡ ನನಗೆ ತಿಳಿಸಿ, ವಿಡಿಯೋ ನೋಡಾದ್ಮೇಲೆ ಮನೆ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ. And I am very very excited. ಹೊಸ ಮನೆಗೆ ಆದಷ್ಟು ಬೇಗ ಶಿಫ್ಟ್ ಆಗಲಿ, ನಾವು ಬೇಗ ಎಲ್ಲ ಕೆಲಸ ಮುಗಿಲಿ ಅಂತ ಅನ್ಕೋತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ I think ತುಂಬ ಜನ ಕೇಳ್ತಾ ಇದ್ರಿ, ಅಂದರೆ ಸೈಟ್ ಎಲ್ಲ ಎಷ್ಟಾಯಿತು, ಯಾವಾಗ ತೊಗೊಂಡಿದ್ದು ಅಂತೆಲ್ಲ. ಆ, ಈ ಪ್ಲಾಟ್ಸ್ ಅಥವಾ ಈ ಸೈಟ್ಸು ನಾವು ಇದನ್ನು ನಮ್ಮ ತಂದೆ ತುಂಬ ವರ್ಷಗಳ ಹಿಂದೆ ಪರ್ಚೇಸ್ ಮಾಡಿರೋದು. ಸೊ ಡೆಫಿನೆಟಾಗಿ ನಂಗೆ ಅದು ಪ್ರೈಸ್ ಯಾವಾಗ ಎಷ್ಟಿತ್ತು ಏನು ಅಂತ ಯಾವುದೇ ಥರದ ಐಡಿಯಾ ಇಲ್ಲ. ಬಟ್ ಈಗ ಖಂಡಿತವಾಗ್ಲೂ ಪ್ರೈಸಸ್ ಜಾಸ್ತಿ ಇದ್ದೇ ಇರುತ್ತೆ. ಬಟ್ ಈ ಎಲ್ಲ ಸೈಟ್ಸ್ಗಳನ್ನ ನಾವು ಮುಂಚೆನೇ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಇಲ್ಲೇ ಮನೆ ಕಟ್ಟೋದು ಅಂತ ಕೂಡ ತುಂಬ ವರ್ಷದ ಹಿಂದೆ ಕೂಡ ಡಿಸೈಡ್ ಆಗಿತ್ತು. ಇದಕ್ಕೆ ಮುಂಚೆ ನಾನು ಗಿರಿನಗರಲ್ಲಿದ್ದೆ. ಆ್ಯಂಡ್ I think ನಾನು ಹುಟ್ಟಿದಾಗಿಂದ ಆಲ್ಮೋಸ್ಟ್ ನನ್ನ ಮದುವೆ ಆಗಿ ಕೂಡ ಕೆಲವು ವರ್ಷ, ಸ್ಮಯ ಹುಟ್ಟಿ almost I think three years ಆದಮೇಲೆ ನಾವು ಈ ಮನೆಗೆ ಶಿಫ್ಟ್ ಆಗಿದೆ. I think almost two years ಆಗಿದೆ ಅನ್ಸುತ್ತೆ ನಾನು ಈ ಮನೆಗೆ ಶಿಫ್ಟ್ ಆದಾಗಿಂದ. ಸ್ಪೆಷಲಿ ಮನೆ ಕನ್ಸ್ಟ್ರಕ್ಷನ್ಗೆ ಅಂತ ಹೇಳಿ ಇಲ್ಲಿ ಶಿಫ್ಟ್ ಆಗಿದ್ದು. ಆ, ಗಿರಿನಗರಲ್ಲಿ ನಮ್ಮ ನಾವು ಇದ್ದಂಥ ಮನೆನೇ ಸದ್ಯಕ್ಕೆ ನಾವು ಬಾಡಿಗೆ ಕೊಟ್ಟಿದ್ದೀವಿ. ಆ್ಯಂಡ್ ನಾವು ಇಲ್ಲಿಗೆ ಬಂದ್ವಿ ಸೊ that construction ನೋಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಖಂಡಿತವಾಗ್ಲೂ ನಂಗೆ ಐಡಿಯಾ ಇಲ್ಲ ಸೈಟ್ ಕಾಸ್ಟ್ ಎಷ್ಟಿದೆ ಅಥವಾ ಎಷ್ಟು ಸ್ಕ್ವೇರ್ ಫೀಟ್ ನಡೀತಾ ಇದೆ ಈ ಏರಿಯಾದಲ್ಲೆಲ್ಲ ಅಂತ. ಆ್ಯಂಡ್ ಇದ್ರ ಬ ನಮ್ಮ ಸೈಟ್ ಬಗ್ಗೆ ಹೇಳೋದಾದ್ರೆ ಸದ್ಯಕ್ಕೆ ನಾವು ಕನ್ಸ್ಟ್ರಕ್ಟ್ ಮಾಡ್ತಾ ಇರೋದು ಥರ್ಟಿ ಫಾರ್ಟಿ ಡೈಮೆನ್ಷನಲ್ಲಿ. ಆ್ಯಂಡ್ ಗ್ರೌಂಡ್ ಫ್ಲೋರಲ್ಲಿ ನಾವು ಪಾರ್ಕಿಂಗ್ ಹಾಗೆ ಒಂದು ಚಿಕ್ಕದಾಗಿರುವಂಥ ಒನ್ ಬಿ ಎಚ್ ಕೆ ಮಾಡಿದ್ದೀವಿ. ಅದಾದಮೇಲೆ first floor, second floor, third floor, ಮೂರು ಫ್ಲೋರ್ಗಳನ್ನ ಟ್ರಿಪ್ಲೆಕ್ಸ್ ಥರ ನಾವೇ ಬಳಸ್ಕೋತಾ ಇದ್ದೀವಿ. ಸೊ ಫಸ್ಟ್ ಫ್ಲೋರಲ್ಲಿ ಜಸ್ಟ್ ಬರೀ ಬರೀ one bedroom, kitchen, living area ಬಂದಿದೆ. ಅದಾದಮೇಲೆ ಸೆಕೆಂಡ್ ಫ್ಲೋರಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್, ಅದ್ರ ಮೇಲ್ಗಡೆ ಇನ್ನೊಂದು ಮಾಸ್ಟರ್ ಬೆಡ್ರೂಮ್, ಹಾಗೆ ಒಂದು ರೂಮ್ನ ನಾವು ಹಾಗೆ ವೇಕೆಂಟ್ ಬಿಟ್ಟಿದ್ದೀವಿ, ಇಲ್ಲ ಒಂದು ಜಿಮ್ ರೂಮ್ ಅಥವಾ ಎ ವಿ ರೂಮ್ ಏನಾದರೂ ಮಾಡೋಣ ಅಂತ ಹೇಳಿ. ಸೊ I think probably ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ. And I am definitely looking forward guys, ಬೇಗ ಬೇಗ ಮನೆ ಕಂಪ್ಲೀಟ್ ಆಗಲಿ, ನಾವು ಬೇಗ ಶಿಫ್ಟ್ ಆಗೋಣ. ಆ್ಯಂಡ್ ನನ್ನ ಎಲ್ಲ ಕಿಚನ್ ವೀಡಿಯೋಸ್ನ ಹೊಸ ಮನೆಯಿಂದ ಶುರು ಮಾಡೋಕ್ಕೆ ನಾನು ಕೂಡ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. And I think last three four ಮಂತ್ಸಿಂದ ಅಷ್ಟು ಕನ್ಸಿಸ್ಟೆಂಟ್ ಆಗಿ ನಾನು ಖಂಡಿತವಾಗ್ಲೂ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಎಲ್ಲೂ ಕೂಡ ವೀಡಿಯೋಸ್ನ ಪೋಸ್ಟ್ ಮಾಡಿಲ್ಲ. But I am definitely back. And ಆದಷ್ಟು ರೆಗ್ಯುಲರ್ ಆಗಿ ಈಗ almost one at least one ಅಥವಾ ಟೂ ವೀಡಿಯೋಸ್ನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ ಎವ್ರಿ ವೀಕ್. ಬಟ್ ಇನ್ನು ಮುಂದೆ ಇನ್ನೂ ಮತ್ತಷ್ಟು ವೀಡಿಯೋಸ್ನ ಕೂಡ ಪೋಸ್ಟ್ ಮಾಡ್ತೀನಿ. ಸೊ ಪ್ಲೀಸ್ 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 ಇದಕ್ಕೆ ಮುಂಚೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೋ ಅದೇ ರೀತಿ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಪ್ರೀವಿಯಸ್ ವ್ಲಾಗ್ಸ್ಗಳಲ್ಲಿ ನನಗೆ ಯಾರ್ಯಾರು ಕಂಗ್ರ್ಯಾಚುಲೇಷನ್ಸ್ ಕಳಿಸಿದ್ರು, ಸ್ಪೆಷಲಿ ಕಾರ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ಎಲ್ಲರಿಗೂ thank you so much. ನನಗೆ ಪರ್ಸ್ನಲಿ ರಿಪ್ಲೈ ಮಾಡೋಕೆ ಆಗಿರಲಿಲ್ಲ, ಬಟ್ ಎಲ್ಲರ ಕಾಮೆಂಟ್ಸ್ನ ಓದಿದ್ದೀನಿ. ಆ್ಯಂಡ್ ಎಲ್ಲರಿಗೂ thank you thank you thank you so much guys. ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. And so yes, let's start. ಈಗ ಸದ್ಯಕ್ಕೆ ಸೈಟ್ ಹತ್ರ ಹೋಗಿ ನಿಮಗೆ ತೋರಿಸ್ತೀನಿ ಕನ್ಸ್ಟ್ರಕ್ಷನ್ ಯಾವ ರೀತಿ ಬಂದಿದೆ, ಎಷ್ಟಾಗಿದೆ, ಎಲ್ಲ ಡೀಟೇಲ್ಸ್ನ ಕೂಡ ತೋರಿಸ್ತೀನಿ. So let's start.
ಸಾಕಷ್ಟು ಜನ ಕೇಳ್ದಂಗೆ ಇವತ್ತು ಮನೆ ಆ, ಎಲ್ಲಿ ತನಕ ಬಂದಿದೆ, ಎಷ್ಟು ಕನ್ಸ್ಟ್ರಕ್ಷನ್ ಆಗಿದೆ, ಹಾಗೆ ಮನೆ ಯಾವ ರೀತಿ ಬರ್ತಾ ಇದೆ, ಎಲ್ಲ ಡೀಟೇಲ್ಸ್ನ ಕೂಡ ಈ ವ್ಲಾಗಲ್ಲಿ ತಿಳಿಸ್ತೀನಿ ಅಂತ ಹೇಳಿದೆ. So let's quickly start. ಸದ್ಯಕ್ಕೆ ಇದು ಗ್ರೌಂಡ್ ಫ್ಲೋರ್ ಆ್ಯಂಡ್ ಈ ಕಂಪ್ಲೀಟ್ ಯೂನಿಟ್ is parking ಇಲ್ಲಿ. I think ಈ ವಾಲ್ ಏನಿದೆ, I think ಇದನ್ನು ಕೂಡ ಈಗ ರಿಮೂವ್ ಮಾಡ್ತೀವಿ ಅನ್ಸುತ್ತೆ. ಸೊ ಸೊ that ಎರಡು ಕಾರ್ ಆರಾಮಾಗಿ ಪಾರ್ಕ್ ಮಾಡ್ಬೋದು ಅಂತ ಹೇಳಿ. ಸೊ ಇಲ್ಲಿ ಪಾರ್ಕಿಂಗ್ ಇದೆ ಆ್ಯಂಡ್ ಇದ್ರ ಹಿಂದ್ಗಡೆ that's gonna be a very very special place. ಯಾಕೆ ಏನು ಅಂತ ಪ್ರಾಬಬ್ಲಿ ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಒಂದು ಆ, ಚಿಕ್ಕದಾಗಿರುವಂಥ ಒನ್ ಬಿ ಎಚ್ ಕೆ ಇದೆ. ಆ್ಯಂಡ್ ಸದ್ಯಕ್ಕೀಗ I think ಇಲ್ಲಿ ಕೆಲಸ ಮಾಡ್ತಿರೋರು ಇರೋದ್ರಿಂದ ಪೂರ್ತಿ ಅವ್ರ ಸಾಮಾನೆಲ್ಲ ಇದೆ. ಸೊ ಒಂದು ಚಿಕ್ಕದಾಗಿರುವಂಥ ಲಿವಿಂಗ್ ಏರಿಯಾ ಆ್ಯಂಡ್ ತುಂಬ ಕತ್ಲೆ ಇದೆ. ಸೊ ಲೈಟ್ ಲೈಟ್ ಇಲ್ಲಿಲ್ಲ, I'm sorry. And this is the kitchen and ಇಲ್ಲಿ ಒಂದು bedroom, living room, attached washroom ಒಳಗಡೆ ಇದೆ. ಆ್ಯಂಡ್ ಇಲ್ಲಿ ಫ್ರಿಡ್ಜ್ ಯೂನಿಟ್ ಅಥವಾ ಬೇರೆ ಏನಾದ್ರು ಇಟ್ಕೊಡೋದಕ್ಕೆ. ಹಾಗೆ ಹಿಂದ್ಗಡೆ ಇಲ್ಲಿ ಯುಟಿಲಿಟಿ ಸ್ಪೇಸ್ ಕೂಡ ಇದೆ. ಸೊ ಇಲ್ಲಿ ಯುಟಿಲಿಟಿ ಬರುತ್ತೆ ಆ್ಯಂಡ್ ಒಂದು ಚಿಕ್ಕದಾಗಿರುವಂಥ ಒನ್ ಬಿ ಎಚ್ ಕೆ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಏನೋ ಮಾಡೋವಂಥ ಪ್ಲ್ಯಾನ್ ಇದೆ. ಸೊ ಏನು ಎಂತ I gonna definitely share in the next videos. But ಇದು ಕಂಪ್ಲೀಟ್ ಡಾರ್ಕ್ ಇದೆ, ಆಫ್ ಮಾಡು. ಸೊ ಎಸ್, ಇಲ್ಲಿ I think light ಇಲ್ಲ ಆ್ಯಂಡ್ ಇಲ್ಲಿ ಪ್ರಾಬ್ಲಿ ಸಾಮಾನೆಲ್ಲ ಇಟ್ಟಿರೋದಕ್ಕೆ ವಿಂಡೋಸ್ನ ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ರೂಮ್ನ ಈಗ ತೋರ್ಸೋಕ್ಕಾಗ್ತಲ್ಲ. But this is a very small one B H K unit. But this is really gonna be very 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 special place for me. And wait ಮಾಡ್ತಾ ಇರಿ, ಯಾಕೆ ಅಂತ ಖಂಡಿತವಾಗ್ಲೂ ತಿಳಿಸ್ತೀನಿ. ಆ್ಯಂಡ್ ಇಲ್ಲಿಂದ ಮೇಲೆ ಹೋದರೆ ನಮ್ಮ ಮನೆ ಶುರು ಆಗುತ್ತೆ. ಸೊ ಫಸ್ಟ್ ಫ್ಲೋರಿಂದ ನಮ್ಮ ಮನೆ ಶುರು ಆಗುತ್ತೆ. ಸೊ ಎಂಟ್ರೆನ್ಸ್ ಈ ಈ ಕಡೆ ಇರುವಂಥ ನಾವು ವಾಲ್ ಏನಿದೆ, I think ಅದನ್ನ ತೆಗೆದ ಮೇಲೆ ಎರಡು ಕಡೆನೂ ಗೇಟ್ ಬರುತ್ತೆ. So we can use either of the entrance. And ಆ ಕಡೆ ಸ್ಟೇರ್ಸ್ ಇದೆ. ಸೊ ಅಲ್ಲಿಂದ ನಾವು ಮೇಲ್ ಹೋಗ್ಬೋದು. ಸೊ ಮೇಲ್ ಹೋಗಿ ನೋಡೋಣ ಫಸ್ಟ್ ಫ್ಲೋರಿಂದ ಮನೆ ಯಾವ ರೀತಿ ಬಂದಿದೆ ಅಂತ. ಎಂಟ್ರಿ ಪ್ಯಾಸೇಜ್. ಸೊ ಪ್ಯಾಸೇಜ್ ಇಲ್ಲಿ ಒಂದು ಸ್ಮಾಲ್ ಸಿಟ್ ಔಟ್ ಏರಿಯಾ ಥರ ಇಲ್ಲಿ ಓಪನ್ ಸ್ಪೇಸ್ ಇದೆ. ಆ್ಯಂಡ್ ಇಲ್ಲಿ ಒಂದು ದೊಡ್ಡ ಮಿರರ್ ಕೊಟ್ಟಿದ್ದೀವಿ. ಮಿರರ್ ಅಲ್ಲ, I'm sorry, window ಇದೆ. ಸೊ ವಿಂಡೋಯಿಂದ ಈ ಸೈಡ್ ಬಂದರೆ ನಮ್ಮ main entrance. So main door ಇಲ್ಲಿ ಬರುತ್ತೆ. And this is the living area and this is how it looks. I think the best part for me is ಈ ವಿಂಡೋಸ್ ಆ ಕಡೆ ಇರೋದು. I think corner window ಮತ್ತು ಈ ಕಡೆ ಇನ್ನೊಂದು ವಿಂಡೋ ಇದೆ. ಸೊ ಎರಡು ತುಂಬ ದೊಡ್ಡ ದೊಡ್ಡ ವಿಂಡೋಸ್ನ ಕೊಟ್ಟಿದ್ದೀವಿ ಲೈಟಿಂಗ್ಗೆ specially. So this is how this entire thing looks.
ನನಗೆ ತುಂಬ ಇಷ್ಟ ಆಗಿದ್ದು ಪಾರ್ಟ್ ಆಗಲೇ ಹೇಳ್ದಂಗೆ I think this is the corner window ಏನು ಕೊಟ್ಟಿದ್ದೀವಿ, ಇದು ನಂಗೆ ತುಂಬಾ ಇಷ್ಟ ಆಯ್ತು. ಯಾಕಂದರೆ ತುಂಬ ಬೆಳಕು ಕೂಡ ಬರುತ್ತೆ ರೋಡ್ ಸೈಡ್ ಇರೋದ್ರಿಂದ. ಆ್ಯಂಡ್ ಅದ್ರ ಪಕ್ಕದಲ್ಲಿ ಇನ್ನೊಂದು ಕಿಟಕಿ ಕೂಡ ಇದೆ. ಆ್ಯಂಡ್ ನಮ್ಮ ಟಿ ವಿ ಯೂನಿಟ್ ಈ ವಾಲಲ್ಲಿ ಬರುತ್ತೆ. ಸೊ ಇಂಟೀರಿಯರ್ಸ್ಗೆ I think we are working with them. So ಇನ್ನೂ ಪ್ಲ್ಯಾನ್ ಎಲ್ಲ ಏನೂ ಬಂದಿಲ್ಲ, that's gonna take a lil bit of time. And ಇಲ್ಲಿ ಬಂದರೆ ಇಲ್ಲಿ ನಮ್ಮ ಪೂಜಾ ರೂಮ್ ಬರುತ್ತೆ. ಸೊ ಮೇಲಿಂದ ಸನ್ಲೈಟ್ ಬರುತ್ತೆ, ಹಾಗೆ ಇಲ್ಲಿ ಪೂಜಾ ರೂಮ್ ಇರುತ್ತೆ. And this is the dining area. And ಇಲ್ಲಿ I think ಈ ಗೋಡೆನ ನಾವು ರಿಮೂವ್ ಮಾಡ್ತೀವಿ ಅನ್ಸುತ್ತೆ, because open kitchen ಥರ ಬರಲಿ ಅಂತ. ಸೊ ಇಲ್ಲಿ ನಮ್ಮ ಕಿಚನ್ ಬಂದಿದೆ. ಕಿಚನ್ ಬ್ಯಾಕ್ ಸೈಡಲ್ಲಿ there is space for utility. So ground ಫ್ಲೋರಲ್ಲಿ, so ground floor ಅಲ್ಲ, ಫಸ್ಟ್ ಫ್ಲೋರ್. ಸೊ ಫಸ್ಟ್ ಫ್ಲೋರಲ್ಲಿ ಒಂದು ಬೆಡ್ರೂಮ್ ಬಂದಿದೆ. ಸೊ ಎಸ್, ಕಿಚನ್ ಪಕ್ಕದಲ್ಲೇ ಇಲ್ಲಿ ಒಂದು ಕಾಮನ್ ವಾಶ್ರೂಮ್ ತೊಗೊಂಡಿದ್ದೀವಿ. So this is the common washroom. And ಇಲ್ಲಿ ನಮ್ಮ ಫಸ್ಟ್ ಬೆಡ್ರೂಮ್ ಕೂಡ ಬಂದಿದೆ. ಈ ಬೆಡ್ರೂಮ್ ಸ್ವಲ್ಪ ಚಿಕ್ಕದಿದೆ ಸೆಕೆಂಡ್ ಫ್ಲೋರ್ ಕಂಪೇರ್ ಮಾಡಿದ್ರೆ. ಸೊ ಬೆಡ್ರೂಮ್ ಇದರಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಇಲ್ಲ, ಸೊ ಕಾಮನ್ ಬಾತ್ರೂಮ್ ಬಂದಿದೆ. ಆ್ಯಂಡ್ ಪೂರ್ತಿ first floor is come up like this. So yeah, ಇನ್ನೂ ಕೆಲಸ ನಡೀತಾ ಇದೆ ಆ್ಯಂಡ್ ಸಿಕ್ಕಾಪಟ್ಟೆ ಸೌಂಡ್ ಕೂಡ ಇದೆ. So I am not sure ಎಷ್ಟು ಕ್ಲಾರಿಟಿ ಇದೆ ವಾಯ್ಸಲ್ಲಿ ಅಂತ, ಬಟ್ ಎಷ್ಟು ಕನ್ಸ್ಟ್ರಕ್ಟ್ ಆಗಿದೆ ಅದಷ್ಟು ನಿಮಗೆಲ್ಲ ತೋರಿಸ್ತೇನೆ, ಯಾಕೆಂದರೆ ತುಂಬ ಜನ ಕೇಳ್ತಾ ಇದ್ರಿ. So this is how the first floor looks. And ಈಗ ಇಲ್ಲಿಂದ ಮೇಲ್ ಹೋಗೋಣ. ಮೇಲ್ಗಡೆ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ಸ್ ಬಂದಿದೆ, ಎರಡು ಮಾಸ್ಟರ್ ಬೆಡ್ರೂಮ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಮೇಲ್ಗಡೆ ಬಂದಿದ ತಕ್ಷಣ ಇಲ್ಲಿ ಒಂದು ಓಪನ್ ಏರಿಯಾ ಇದೆ. ಸೊ ಇಂಟೀರಿಯರ್ಸ್ ಅವ್ರ ಜೊತೆ ಮಾತಾಡ್ತಾ ಇದೀವಿ, ಅಂದರೆ ಇದನ್ನ ಯಾವ ರೀತಿ ಮಾಡೋದು ಅಂತ. ಸೊ ಪ್ರಾಬಬ್ಲಿ ಒಂದು ಸ್ಟಡಿ ಕಾಮನ್ ಫ್ಲೋರ್ ಎಂಟರ್ ಆಗಿದ ತಕ್ಷಣ ಇಲ್ಲಿ ಒಂದು ಕಾಮನ್ ಏರಿಯಾ ಇದೆ. ಅಂದರೆ ಇದನ್ನ ಇನ್ನು ಇಂಟೀರಿಯರ್ಸ್ ಅವ್ರ ಜೊತೆ ಮಾತಾಡ್ತಾ ಇದೀವಿ ಯಾವ ರೀತಿ ಇದನ್ನ ಕನ್ವರ್ಟ್ ಮಾಡೋದು ಅಂತ. Probably a small study corner ಅಥವಾ ವರ್ಕ್ ಮಾಡೋದಕ್ಕೆ, ಸ್ಪೆಷಲಿ ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ I think ಆ ಥರ ಯೂಸ್ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ಬೋದು ಅಂದ್ಕೊಂಡು we asked for few design. So ಅದು ಬರೋದು ಬಾಕಿ ಇದೆ. ಆ್ಯಂಡ್ ಇಲ್ಲಿಂದ ಸ್ಟ್ರೇಟ್ ಬಂದಿದ ತಕ್ಷಣ this is my bedroom and this is the first master bedroom on this floor. ಕೆಳಗಡೆ ನೋಡಿದಂಥ ಬೆಡ್ರೂಮ್ಗಿಂತ ಇದು ಸ್ವಲ್ಪ ದೊಡ್ಡದಿದೆ. ಆ್ಯಂಡ್ ಇದರಲ್ಲಿ ವಾಕ್ ಇನ್ ವಾರ್ಡ್ರೂಮ್ ಹಾಗೆ ಅಟ್ಯಾಚ್ ಬಾತ್ರೂಮ್ ಎರಡೂ ಕೂಡ ಬರುತ್ತೆ. ಆ್ಯಂಡ್ ಪ್ರಾಬ್ಲಿ ಈ ವಿಂಡೋನ ನಾವು ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದಾರೆ ಅವರು, because bed ಈ ರೀತಿ ಫೇಸ್ ಆಗೋದ್ರಿಂದ ಬೆಡ್ ರೆಸ್ಟ್ ಎಲ್ಲ ಬರೋದಿದೆ. ಸೊ ಹಾಗಾಗಿ ಈ ವಿಂಡೋ ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಸೊ ಆ ಸೈಡ್ ಇರುವಂಥ ಒಂದೇ ವಿಂಡೋ ಇರುತ್ತೆ. ಆ್ಯಂಡ್ ಅದು ಬಿಟ್ಟರೆ ಈ ಕಡೆ ಇನ್ನೊಂದು ವಿಂಡೋ ಇದೆ. ಆ್ಯಂಡ್ I think ತುಂಬ ಸ್ಪೇಷಿಯಸ್ ಆಗಿದೆ. ನನಗೆ ಯಾವ ರೀತಿ ಬೇಕಿತ್ತೋ ಅದೇ ರೀತಿ ಇದೆ. ಆ್ಯಂಡ್ ಇಲ್ಲಿಂದ ಈ ಕಡೆ ಸ್ಟ್ರೇಟ್ ಬಂದರೆ ಇಲ್ಲಿ ನನ್ನ walk in wardrobe area. So ಇಲ್ಲೂ ಕೂಡ ಈ ವಿಂಡೋನ ಕ್ಲೋಸ್ ಮಾಡಿಸ್ತಾ ಇದೀವಿ. So this is completely gonna be closed. Initially ಕಟ್ಟಬೇಕಾದ್ರೆ I think ಅದು ಓಪನ್ ಮಾಡಿದ್ದಾರೆ ವಿಂಡೋಗೆ ಅಂತ, ಬಟ್ ಪೂರ್ತಿ ವಾಕ್ ಇನ್ ವಾರ್ಡ್ರೋಬ್ ಬರೋದ್ರಿಂದ ಇದು ಪೂರ್ತಿ ಏರಿಯಾನ ಕ್ಲೋಸ್ ಮಾಡಿಸ್ತಾ ಇದೀವಿ, so that we can take, ಅಂದರೆ ಪೂರ್ತಿ ಸ್ಪೇಸ್ನ ಯೂಟಿಲೈಸ್ ಮಾಡ್ಬೋದು ಅಂತ. ಸೊ ಇದರಿಂದ ನೆಕ್ಸ್ಟ್ ಈ ಕಡೆ ಹೋದರೆ this is the attached bathroom. So ಇಲ್ಲಿ ಬಾತ್ರೂಮ್ ಏರಿಯಾ ಇದೆ. So this is how is it. And ಇದೇ ಥರನೇ ಇನ್ನೊಂದು ಬೆಡ್ರೂಮ್ ಥರ್ಡ್ ಫ್ಲೋರಲ್ಲಿ ಕೂಡ ಇದೆ. ಆ್ಯಂಡ್ ಇಲ್ಲಿಂದ ಸ್ಟ್ರೇಟಾಗಿ ಹೋದರೆ that is Smaya's bedroom. So ಸ್ಮಯನ್ bedroom ಯಾವ ರೀತಿ ಇದೆ ಅಂತ ಕೂಡ ತೋರಿಸ್ತೀನಿ. ಆ್ಯಂಡ್ Yes, this is it. ಇದು ಸ್ಮೈಂಗೆ ಅಂತ ಮಾಡಿರುವಂಥ ರೂಮ್. ಆ್ಯಂಡ್ ಇಲ್ಲಿ ಯಾವುದೇ ಥರದ ವಾಕ್ ಇನ್ ವಾರ್ಡ್ರೂಮ್ನ ತೊಗೊಂಡಿಲ್ಲ ನಾವು. ಅದೇ ಸ್ಪೇಸ್ನ ಬಾಲ್ಕನಿ ಆಗಿ ಆ ಕಡೆ ಯೂಸ್ ಮಾಡಿದ್ವಿ. So this is the area. I think bedroom spacious ಆಗಿದೆ. ಇಲ್ಲಿ ಪಕ್ಕದಲ್ಲೇ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇದೆ. So this is the attach bathroom area and balcony ಏರಿಯಾನ ನಾವು ಆ ಸೈಡ್ ಕೊಟ್ಟಿದ್ದೀವಿ. ಸೊ ಇಲ್ಲೂ ಕೂಡ ಕೆಲವು ಚೇಂಜಸ್ ಮಾಡೋದಿದೆ. I think ಆ ಸೈಡ್ ಕೊಟ್ಟಿರುವಂಥ ವಿಂಡೋ ಇದನ್ನ ಸಣ್ಣ ಮಾಡೋದಕ್ಕೆ ಕೂಡ ಹೇಳಿದ್ದಾರೆ. ಅಂದರೆ ಯಾಕೆಂದರೆ ಅಲ್ಲಿ ಸ್ಟಡಿ ಯೂನಿಟ್ ಬರೋದ್ರಿಂದ ಪ್ರಾಬ್ಲಿ ಇದನ್ನ ಕವರ್ ಮಾಡ್ತಾರೆ ಅಥವಾ ಬೇರೆ ಏನೋ ಚೇಂಜಸ್ ಮಾಡೋದಿದೆ. ಬಟ್ ಈ ಏರಿಯಾನ ನಾವು ಬಾಲ್ಕನಿ ಸ್ಪೇಸ್ ಆಗಿ ಯೂಸ್ ಮಾಡ್ಕೋತಾ ಇದ್ದೀವಿ. ಸೊ ಈ ಫ್ಲೋರಲ್ಲಿ ಬೇಸಿಕ್ ಆಗಿ ಎರಡೇ ಬೆಡ್ರೂಮ್ಸ್ನ ತೊಗೊಂಡಿದ್ದೀವಿ ಆ್ಯಂಡ್ ಒನ್ ಆ ಕಡೆ ಕಾಮನ್ ಏರಿಯಾ, ಅಂದರೆ ಲಿವಿಂಗ್ ಸ್ಮಾಲ್ ಲಿವಿಂಗ್ ರೂಮ್ ಅಂತ ಹೇಳ್ಬೋದು. So this is on second floor and ಇದರಿಂದ ಮೇಲೆ ಹೋದರೆ ಇನ್ನೆರಡು ರೂಮ್ಸ್ ಕೂಡ ಇದೆ. ಸೊ let's go ಮತ್ತು ಥರ್ಡ್ ಫ್ಲೋರ್. ಆ್ಯಂಡ್ ಥರ್ಡ್ ಫ್ಲೋರಲ್ಲಿ ಕೂಡ ನಾವು ಸೇಮ್ ಸೆಕೆಂಡ್ ಫ್ಲೋರಲ್ಲಿ ಏನು ಮಾಡಿದ್ದೀವೋ ಅದೇ ರೀತಿ ಇಲ್ಲೂ ಕೂಡ ಮಾಡಿದ್ದೀವಿ. ಆ್ಯಂಡ್ ಇಲ್ಲೂ ಕೂಡ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಇದು ಈಗ ತಾನೇ ಮೋಲ್ಡ್ ಆಗಿದೆ I think, ಅದಕ್ಕೆ ಇದನ್ನೆಲ್ಲ ಇನ್ನೂ ರಿಮೂವ್ ಮಾಡಿಲ್ಲ. ಸೊ ಸೆಕೆಂಡ್ ಫ್ಲೋರಲ್ಲಿ ಇದ್ದಂಥ ಸೇಮ್ ರೂಮ್, ಅದೇ ಸೈಜ್, ನೋ ಚೇಂಜಸ್. ಅದೇ ಥರದ್ದು ಇನ್ನೊಂದು ಬೆಡ್ರೂಮ್ ಇಲ್ಲಿ ಬರುತ್ತೆ. ಸೊ ಇದು ನನ್ನ ತಮ್ಮನ room. So this is another master bedroom and ಇದಕ್ಕೂ ಕೂಡ ವಾಕ್ ಇನ್ ವಾರ್ಡ್ರೂಮ್ ಹಾಗೆ ಅಟ್ಯಾಚ್ಡ್ ವಾಶ್ರೂಮ್ ಇದೆ. Exactly like how it is in second floor. So ಅದೇ ರೀತಿ ಇಲ್ಲೂ ಕೂಡ ಇದೆ. ಆ್ಯಂಡ್ ಇಲ್ಲಿಂದ ಸ್ಟ್ರೇಟ್ ಬಂದರೆ ಆಗಲೇ ನಾನು ಏನು ತೋರಿಸಿದೆ ಸ್ಮಯನ್ ರೂಮ್ ಅಂತ. ಸೊ ಅದೇ ಥರ ಇನ್ನೊಂದು ರೂಮ್ ಕೂಡ ಇಲ್ಲಿದೆ. ಬಟ್ ಇದನ್ನು ನಾವು ಬೆಡ್ರೂಮ್ ಬೇಡ, ವಿ ಸ್ಟಿಲ್ ಥಿಂಕಿಂಗ್ ಇಲ್ಲ ಜಿಮ್ ರೂಮ್ ಅಥವಾ ಹೋಮ್ ಥಿಯೇಟರ್ ಥರ ಏನಾದರೂ ಮಾಡೋಣ ಅಂತ. ಬಟ್ ಇಲ್ಲಿ ವಾಶ್ರೂಮ್ ಆಗಲೇ ಕನ್ಸ್ಟ್ರಕ್ಟ್ ಆಗಿದೆ. ಸೊ ಈ ಗೋಡೆನ ಇನ್ನೂ ಡೆಮಾಲಿಷ್ ಮಾಡಬೇಕಾಗಿದೆ. ಸೊ ಈ ಗೋಡೆನ ತೆಗೆದ್ಬಿಟ್ಟು we'll just leave it empty and ಆಮೇಲೆ ಡಿಸೈಡ್ ಮಾಡ್ಕೊಳ್ಳೋಣ ಅಂತ ಇದ್ದೀವಿ whether to do this as a home theatre ಅಥವಾ ವರ್ಕೌಟ್ ಮಾಡೋದಕ್ಕೆ ಜಿಮ್ ರೂಮ್ ಥರ ಏನಾದರೂ ಮಾಡೋಣ ಅಂದ್ಕೊಂಡು ಈ ರೂಮ್ನ ತೊಗೊಂಡಿದ್ದೀವಿ. ಸೊ ಥರ್ಡ್ ಫ್ಲೋರಲ್ಲಿ ಕೂಡ ಎರಡು ಬೆಡ್ರೂಮ್ ಆ್ಯಂಡ್ ಆ್ಯಸ್ ಯೂಶುವಲ್ ಆಚೆಗಡೆ ಬಾಲ್ಕನಿ ಇದೆ. So that's it I think. ಇದು ನಮ್ಮ ಥರ್ಡ್ ಫ್ಲೋರ್. ಆ್ಯಂಡ್ ಮೇಲ್ಗಡೆ ಹೋದರೆ it is terrace. ಈಗ ತಾನೇ ಮೋಲ್ಡ್ ಆಗಿದೆ. ಸೊ ಅಲ್ಲಿ ನಾವು ಹೋಗ್ತಾ ಇಲ್ಲ, it is ಕೆಲಸ ಮಾಡ್ತಾ ಇದ್ದಾರೆ ಮೇಲ್ಗಡೆ, ಸಿಕ್ಕಾಪಟ್ಟೆ ಸೌಂಡ್ ಕೂಡ ಇದೆ. ಸೊ ಹಾಗಾಗಿ ಹೋಗ್ತಾ ಇಲ್ಲ. ಬಟ್ ಸದ್ಯಕ್ಕೆ ಮನೆ ಇಷ್ಟು ಕಂಪ್ಲೀಟ್ ಆಗಿದೆ ಆ್ಯಂಡ್ ಥರ್ಡ್ ಫ್ಲೋರ್ ಮೋಲ್ಡ್ ಕೂಡ ಆಗಿದೆ. ಎಸ್, ಇದಾಗಿತ್ತು ಒಂದು ಕ್ವಿಕ್ ಹೋಮ್ ಟೂರ್ ಅಂತ ಹೇಳ್ಬೋದು. ಸಾಕಷ್ಟು ಕೆಲಸ ಬಾಕಿ ಇದೆ ಆ್ಯಂಡ್ ಈಗ ತಾನೇ ಒನ್ ಬೈ ಒನ್ ಎಲ್ಲ ಕೆಲಸ ಕೂಡ ಶುರು ಆಗ್ತಾ ಇದೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಮನೆ ಎಲ್ಲಿ ತನಕ ಬಂದಿದೆ, ಯಾವ ರೀತಿ ಬಂದಿದೆ ಅಂತ ತುಂಬ ಕ್ವೆಶನ್ಸ್ ಬರ್ತಾ ಇತ್ತು. ಸೊ ಹಾಗಾಗಿ ಒಂದು ಕ್ವಿಕ್ ಅಪ್ಡೇಟ್ನ ಕೊಡೋಣ ಅಂತ ಈ ವಿಡಿಯೋನ ಮಾಡಿದೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. And I see in my next video. Until then, take care, bye.